ಅವೆಲ್ಲಂದ್ರೆ ನಡೀತಿರ್ಕಿಲ್ಲ.
ಅಲ್ಲೇ ಗಾಳಿ ಗುಂಪು ಹಾಕಿತ್ತ.
ಹೌದಿಲ್ಲ?
ಬರಬರತ್
ಆತ್ಮ ರೂಪದಲ್ಲಿ ಪರಮಾತ್ಮದಾನ.
ಅದಲ್ರಿಪ್ಪ.
ಈ ಶರೀರದ ಒಳಗ ಆತ್ಮ ರೂಪದಲ್ಲಿ ಪರಮಾತ್ಮದಾನ. ಪರಮಾತ್ಮ ಅಂತಂದ್ರೆ ಹೆಚ್ಚಿನವದಾನ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರೆ ಜಗತ್ತನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮ ಜಗತ್ತಿಗೆ ಹೆಂಗ ಅನ್ನ ಹಾಕಬೇಕನ್ನೋದು ಪರಮಾತ್ಮನಿಗೆ ಗುರ್ತೈತಿ.
ಹೆಚ್ಚಿನವ್ರಲ್ಲ ನೋಡಿ ಹೆಂಗ್ ಕೆರ್ಕೋತಾರ ನೋಡು, ಹೆಂಗ್ ಕೆರ್ಕೋತಾರ.
ಇವತ್ತು ನೋಡಲಿ, ಬ್ಯಾಕುಡ್ದವ್ರು ಬಂದು ಹೆಣ್ಣು ಹೆಚ್ಚನ್ನಾಕತ್ತಾರು,
ಹಾ ಹೇಳ ಹೇಳ್ತಾರ ಅವ್ರ.
ಜಾಗನೂರವ್ರು ಬಂದು ಗಂಡು ಹೆಚ್ಚನ್ನಾಕತ್ತಾರು.
ಹೌದು.
ಇದು ಜಾಗನೂರವ್ರಿಗೆ ಬ್ಯಾಕುಡ್ದವ್ರಿಗೆ ವಾದ.
ಬೋಲ್ ಹತ್ತೈತ್ರ ತಂಟ.
ಹಿಂದೂ 18 ಪುರಾಣದಾಗ ಎಷ್ಟೋ ದೃಷ್ಟಾಂತಗಳಾಗ್ಯಾವ. ಪಾರ್ವತಿ ಪರಮಾತ್ಮರಿಗೆ ವಾದ ನಡೆದದ.
ಹೌದು.
ವಾದ ಮಾಡಿ ಮಾಡಿ ಪಾರ್ವತ ದೇವಿ ಪರಮಾತ್ಮನ ಕೇಳ್ತಾಳೆ, ಹೇ ಪರಮಾತ್ಮ,
ಏನತ್ತ ಏ
ಜಗತ್ತಿನ ಒಡೆ ಅನ್ಸ್ಕೊಂಡು, ಜಗದೀಶ್ವರ ಅನ್ಸ್ಕೊಂಡು, ಜಗತ್ತಿಗೆಲ್ಲ ಅನ್ನ ಹಾಕವ್ ನಾನ ಅಂತ ಹೇಳಕತ್ತಿ.
ಶಬಾಸ್. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಜಗತ್ತಿಗೆಲ್ಲ ಅನ್ನ ಹಾಕುದು ನೀನೇ ಕೆರೆ ಆಗಿತ್ತಪ್ಪ ಅಂತಂದ್ರ ಇವತ್ತು ನಾ ಪರೀಕ್ಷೆ ಮಾಡ್ತೀನಿ, ಈ ಪರೀಕ್ಷೆ ಒಳಗೆ ನೀ ಪಾಸ್ ಆಗ್ಬೇಕಂದ್ಲಕ್ಕಿ.
ಹಾ ಹೌದು ನೋಡಪ್ಪ.
ಅವಾಗ ಪರಮಾತ್ಮ ತಿಳ್ಕೊಂಡ ಮನುಷ್ಯನೊಳಗ ಪಾರ್ವತ ದೇವಿಗೆ ಅಹಮ್ಮ ತುಂಬಿದ, ಗರ್ವ ಬಂದದ.
ಆಟ ಶಾಂತ ಗುಣದಾವ. ಹಾ ಬಾಳ ಸೊಕ್ಕ ಬಂದವ.
ನನ್ನನ್ನು ಯಾವಾಗ ಪರೀಕ್ಷೆ ಮಾಡಕ್ಕೆ ನಿತ್ತಾಳಂದ ಬಳಕ ಈಕೆಯಲ್ಲಿ ಅಹಮ ಬಂದದ.
ಹೌದು.
ದೇವಿ, ನೀ ಏನು ಕೇಳ್ತಿ ಕೇಳು, ನೀ ಕೇಳುವಂತ ಕೆಲಸ ಕ್ಷಣ ಮಾತ್ರದಲ್ಲಿ ಮಾಡಿ ತೋರಿಸ್ತಾನಂತ ಪರಮಾತ್ಮ ಹೇಳಿದ.
ಶಬಾಷ್ ಹುಲಿ ಹೇಳಿರ್ಬೇಕಲ್ಲ ಅವ ಅಪ್ಪ.
ಹೇಳಿದ ಕೂಡಲೇ ಪಾರ್ವತಿ ವಿಚಾರ ಮಾಡಿದ್ಲು, ಜಗತ್ತಿಗೆಲ್ಲ ಅನ್ನ ಹಾಕವ ನಾನೇ ಅಂತ ಹೇಳ್ತಿಯಲ್ಲ, ನಾ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರೊಳಗೆ ಜಗತ್ತಿನೊಳಗಿರ್ತಕ್ಕಂಥ ಪ್ರಾಣಿ ಪಕ್ಷಿ ಇರಿವಿ ಕ್ರಿಮಿ ಕೀಟ
ಹಾ ಏನಪ್ಪ? ಹೌದು. ಹಾ ಹಾ ಕಿರಿಕಿಟ ಎಲ್ಲ ಏನ್ ಮಾಡಿದ್ರಿ?
ಇರಿವಿ 84 ಲಕ್ಷ ಜೀವರಾಶಿ ಬಾಯಾಗ ಅಣ್ಣಿರ್ಬೇಕು, ಅದನ್ನ ನನಗೆ ತೋರಿಸ್ಬೇಕು ನೀ ಅನ್ಲಕ್ಕಿ.
ಹಾ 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 ಹಾ.
ಅವಾಗ ಮುಗುಳ್ನಗಿ ನಕ್ಕೋತ ಹೇಳ್ತಾನೆ ಪರಮಾತ್ಮ,
ಭಾಳ ಶಾಣೆ ಹುಲಿ ಅದ.
ದೇವಿ ಆದ್ರೆ ಆಯ್ತು, ನೀ ಕಣ್ಣು ಮುಚ್ಚು, ನಾ ಅನ್ನ ಹಾಕ್ತನಂದ.
ಹಡಿ ನೀ ಕಣ್ಣು ಮುಚ್ಕೊಂಡ್ ನಿಲ್ ಗಪ್ಪಣ.
ನೀ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರಾಗ ಇರುವಿ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ತನಂದ.
ಹೌದು.
ಆವಾಗ ಹೇಳಿದ ಕೂಡಲೇ ಏನಾಯಿತು ಅಂತ ಕೇಳಿದ್ರ
ಆಹಾ ಏನ್ ಮಾಡಿದ್ರು? ಏನಾಯ್ತ್ರಿಪ್ಪ?
ಪರಮಾತ್ಮ ಈ ಮಾತನ್ನ ಹೇಳಿದ.
ಏನತ್ತ?
ಪಾರ್ವತಿಗೆ ದಿಗಿಲು ಬಡಿತು.
ಪೂರ ದಿಕ್ಕ ತೆಪ್ಪಿರ್ಬೇಕು ಪಾರ್ವತಿಗೆ.
ನೋಡು, ಎಲ್ಲಾ ಪ್ರಾಣಿ ಪಕ್ಷಿ ಹೊರಗೆ ಕಾಣಕತ್ತಾವ, ಹೋಗಿ ಜರ ಅನ್ನ ಹಾಕಿದಪ್ಪ ಅಂತಂದ್ರ ನನಗ ಅಪಮಾನ ಆಗ್ತದ, ನಾ ಸೋತಂಗ ಆಕ್ಕತಿ.
ಹಾ ಕಾಣಕತ್ತಾವ. ಹೌದು. ಹಾ
ಅದಕ್ಕೆ ಯಾವ್ದಾರ ಒಂದು ಜೀವಿ ಮುಚ್ಚಿಟ್ಕೋಬೇಕಂತ ತಿಳ್ಕೊಂಡು ಹರಿದಾಡ್ಕೊತ ಹೋಗುವಂತ ಇರ್ಬಿಯನ್ನು ತಗೊಂಡು ಕೊರಳೊಳಗಿರ್ತಕ್ಕಂಥ ಗುಂಡುಗಡಿಗೆಯನ್ನು ಬಿಚ್ಚಿ ಗುಂಡುಗಡಿಗೆ ಒಳಗೆ ಇರ್ಬಿ ಹಾಕಿ ಗಚ್ಚಂಗೆ ಬಾಯಿ ಬಿಗಿದ್ಲು.
ಏನ್ ಮಾಡಿದ್ರು? ಪ್ಯಾಕ್ ಮಾಡಿ ಪೇಸ್ ಹಾಕಿ ಬಿಗದ ಬಿಟ್ರ.
ಇರ್ಬಿ ಗಚ್ಚಂಗೆ ಪ್ಯಾಕ್ ಮಾಡಿ ಹೇಳ್ತಾಳೆ ಪರಮಾತ್ಮ, ಪರಮಾತ್ಮ ಹೋಗಿ ನೀ ಜಗತ್ತಿಗೆಲ್ಲ ಅನ್ನ ಹಾಕಿ ಬರೋಗುತ್ತೆ ಹೇಳ್ತಾಳೆ.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ಪಾರ್ವತಿ ನೀ ಕಣ್ಣು ಮುಚ್ಚಿ ಕಣ್ಣು ತೆರಿ ನೋಡಕ್ಕೆ ಎಲ್ಲ ಅನ್ನ ತಿನ್ನತಿರ್ತಾವಂತ ನಾವು.
ಹಾ ಹಾ ಏನತ್ತ? ಎಲ್ಲಂದ್ರ ಬಾಯಾಗ ಅನ್ನ ಐತೆ ಅಂತ.
ಅವಾಗ ಪಾರ್ವತ ದೇವಿ ಕಣ್ಣು ಮುಚ್ಚಿ ಕಣ್ಣು ತೆರೆದು ನೋಡುತ್ತಾಳ, ಇರುವಿ 84 ಲಕ್ಷ ಜೀವರಾಶಿ ಬಾಯಿ ಒಳಗೆ ಅನ್ನ ಐತಿ, ಯಾವ್ದ್ರ ಬಾಯಾಗ ಸಕ್ಕರೆ ಐತಿ, ಯಾವ್ದ್ರ ಬಾಯಾಗ ಕಬ್ಬ ಐತಿ, ಯಾವ್ದ್ರ ಬಾಯಾಗ ಜೋಳ ಐತಿ, ಕಾಳು ಐತಿ.
ಹಾ ಏನತ್ತ? ಹೌದು ಹೌದ್ರಿಪ್ಪ.
ಇರುವಿ 84 ಲಕ್ಷ ಜೀವರಾಶಿ ಎಲ್ಲ ಅನ್ನ ತಿನ್ನಾಕತ್ತತಿ.
ಹೌದು.
ಅವಾಗ ಪಾರ್ವತಿ ವಿಚಾರ ಮಾಡಿ ಹೇಳ್ತಾಳ, ಪರಮಾತ್ಮ ಇವೆಲ್ಲ ಕಣ್ಣಿಗೆ ಕಾಣಕತ್ತಾವ, ಇವಕ್ಕೆಲ್ಲ ಅನ್ನ ಹಾಕಿ ಬಂದಿಕ್ಕರೆ ಇನ್ನ ಒಂದು ಜೀವಿಗೆ ಅನ್ನ ಹಾಕಿಲ್ಲ ಅನ್ಲಕ್ಕಿ.
ಏನತ್ತ? ಹೌದು. ಹಾ ನೋಡ, ಅಲ್ಲಿ ಮುಂದಿಟ್ಟುಕೊಂಡ ಸಂಪಲ ಹೇಳಿರ್ಬೇಕು ಅವಾಗ.
ಅವಾಗ ಪರಮಾತ್ಮ ಹೇಳ್ತಾನ, ದೇವಿ ಯಾವ ಜೀವಿಗೆ ಅನ್ನ ಹಾಕಿಲ್ಲ, ಯಾವ್ದ್ರ ಬಾಯಾಗ ಅನ್ನ ಇಲ್ಲ, ಅದನ್ನ ನನಗೆ ತೋರಿಸು, ಅದಕ್ಕೆ ಅನ್ನ ಹಾಕ್ತಾನಂದ.
ಹೌದು. ಸಬಾಸ್.
ಅವಾಗ ಹಗಾರ್ಕ ಕೊರಳೊಳಗಿನ ಗುಂಡುಗಡಿಗೆ ಬಿಚ್ಚಿ ಪರಮಾತ್ಮನ ಮುಂದೆ ಹಿಡಿತಾಳ.
ಹಾ, ಅದ್ರೊಳಗೆ ಏನೇನಿತ್ತು
ಗುಂಡುಗಡಿಗೆ ಒಳಗೆ ಇರಿಬಿ ಐತಿ, ಇರಿಬಿ ಬಾಯಾಗ ಸಕ್ಕರೆ ಐತಿ, ಸಕ್ಕರೆ ತಿನ್ಕೋತ ಗುಂಡುಗಡಿಗೆ ಇರಿಬಿ ಸುತ್ತ ಹಾಕತ್ತತಿ.
ನೋಡ, ಅಲ್ಲಿ ಅವ್ರಿಗೇನು ಗೊತ್ತ ಮೊದಲು.
ನನ್ನಪ್ಪ ಪರಮಾತ್ಮ ಕಣ್ಣಿಗೆ ಕಾಣಲಾರ್ದಂಥ ವಸ್ತುಗಳಿಗೆ ಕಲ್ಲಾಗಿರುವಂಥ ಕಪ್ಪಿಗೆ ಜಗತ್ತಿನೊಳಗಿರ್ತಕ್ಕಂಥ ಇರುವಿ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ, ಅಲ್ಲಿ ಶ್ರೇಷ್ಠ ಅನಿಸ್ಕೊಂಡಾನ.
ಹೌದು. ಅಳಿಸ್ಕೊಂಡ್ರಲ್ಲ ಅಪ್ಪ.
ಹೌದಿಲ್ಲ?
ಹೌದು.
ಹೆಣ್ಣು ಹೆಚ್ಚು ಮಾಡೋರಿದ್ರತ್ತಂದ್ರ ಮುಂದಿನ ಪಾಳ್ಯಕ್ಕೆ ಬಂದ ನಿಮ್ಮ ಅಪ್ಪ ಹಿಂಗೆ ಚಾಲೆಂಜ್ ಮಾಡಿದ್ದ, ನಮ್ಮವು ಹಿಂಗೆಲ್ಲಕ್ಕೂ ಅನ್ನ ಹಾಕ್ಯಾಳತ್ತ ದೃಷ್ಟಾಂತ ಕೊಡ್ಬೇಕ.
ಹಾ ಹಾ, ಏನ್ ಮಾಡಿದ್ರಿ ಅವ್ರಿಗೆ? ಹಾ, ಹೆಂಗ್ ಕೊಡಾಕ ಬೇಕಾ ಇಲ್ಲ ಅವ್ರು ಕೊಡ್ಲಿಕ್ಕಂದ್ರ
ಹೌದಿಲ್ಲ? ಹೆಂಗ್ ಕೊಟ್ರಿಪ್ಪ ಅಂತಂದ್ರ ತೋಡಿಗೆ ತೋಡಿ ಆಕೈತಿ.
ಹಾಡಿಗೆ ಹಾಡ ತೋಡಿ ತೋಡ ಮಾತು
ಸುಮ್ಮನೆ ನೀವು ಹಂಗಾಡ್ರಿ, ನೀವು ಹಿಂಗಾಡ್ರಿ, ನಿಮ್ಮ ತಲೆಯಾಗ ಏನೂ ಇಲ್ಲ ಅಂತಂದ್ರೆ ಯಾರ್ದು ತಲೆಯಾಗ ಏನೂ ಇಲ್ಲ. ಇಲ್ಲಿ ಯಾರ ತಲೆಯಾಗ ಏನೈತೆ ಅನ್ನೋದು ದೈವಕ್ಕೆ ಗುರುತ, ನಮಗಂತೂ ಗುರುತಿಲ್ಲ.
ಒಟ್ಟ ತಿಳಿಯಾಗ ಇರ್ತಾರ ಅವ್ರ ತಿಳಿ. ಆಮೇಲೆ ಅವ್ರ ತಲಿ ಅವ್ರದ್ದೇನು ತಲಿ ಡಬಲ್ದ ಆಮೇಲೆ ಅವ್ರು.
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತಂದ್ರ ಗಂಡಿನಿಂದ ಗಂಡನ್ನು ಹುಟ್ಟಿಸ್ರಂತಕ್ಕಂಥ ಮಾತು ಹೇಳ್ಯಾರು.
ಹಾ ಹೇಳ್ಯಾರ್ಲ.
88,000 ಮಂದಿನ ಹುಟ್ಟಿಸಿವಿ.
ಹುಟ್ಟಿಸಿದ್ರು 88,000.
ಹೌದಿಲ್ಲ? ನನ್ನಪ್ಪ ಬ್ರಹ್ಮದೇವರ ಮಾಡಿರ್ತಕ್ಕಂಥ ಸೃಷ್ಟಿ ಸಾಂಗವಾಗಿ ಸಾಗಿತ್ತು, ಯಾವುದೇ ಕುಂದ ಇಲ್ಲದೆ ಸಾಗತೊಡಗಿತು.
ಹೌದು.
ಯಾವುದೇ ಕುಂದಿಲ್ಲ.
ಹಾ ಹಾ
ಬ್ರಹ್ಮದೇವರು ಮಾಡಿರ್ತಕ್ಕಂಥ ಸೃಷ್ಟಿ ಹಂಗೆ ಮುಂದುವರ್ಕೊಂತ ಹೊಂಟಿತ್ತು.
ಹೌದ್ರಿಪ್ಪ.
ಅವಾಗಿನ ಮಕ್ಕಳು ಹುಟ್ಟಬೇಕು ತಿಳ್ಕೊಂಡು ಜ್ಞಾನವನ್ನ ಮಾಡಿ, ವಿಷ್ಣುನ ಜ್ಞಾನ ಮಾಡಿ, ಜ್ಞಾನದಿಂದ 6 ಮಂದಿನ ಮಕ್ಕಳು ಹುಟ್ಟಿಸ್ಯಾನ.
ಸಬಾಷ್, ಬರೀ ಜ್ಞಾನದಿಂದ.
ಬರೇ ಧ್ಯಾನದಿಂದ ಧ್ಯಾನ ಮಾಡಿ ಧ್ಯಾನದ ಮಕ್ಕಳಿವು, ಅವು ಮನಸ್ಸಿನ ಮಕ್ಕಳು, ಇವು ಧ್ಯಾನದ ಮಕ್ಕಳು.
ಸಬಾಷ್ ನೋಡಪ್ಪ, ಇದು ಬಂಟ ಹೋಡು. ಹೌದು.
ಒಟ್ಟ ಹೆಣ್ಣಿನ ಸಂಪರ್ಕ ಇಲ್ಲ.
ಹುಲಿಯಪ್ಪ ಬಂಡಾರ. ಹೌದು ಹುಲಿ.
ಹಿಂಗೆ ನಾವು ಗಂಡಿ ಗಂಡು ಹುಡ್ಸಾಕತ್ತೀವ.
ಕೈ ಚಾತ್ ನೋಡ ನಮ್ಮದು ಈಗ ಬರ.
ನಿಮ್ಮ ಧ್ಯಾನದ ಮಕ್ಕಳೆಟ್ಟದಾವು, ಮನಸ್ಸಿನ ಮಕ್ಕಳೆಟ್ಟದಾವು, ಶರೀರದ ಮಕ್ಕಳೆಟ್ಟದಾವು.
ವಾ ವಾ ವಾ.
ಅವನ್ನೆಲ್ಲ ಹುಟ್ಟಿಸಿ ದೈವಕ್ಕೆ ಹೇಳಿ ನಾವು ಇಟ್ಟು ಹುಟ್ಟಿಸಿವತ್ತೇಳಿ ನಾವು ಇಂಥದ್ದು ಬ್ರಹ್ಮಾಂಡ ತಯಾರು ಮಾಡಿದ್ದು, ಇದ್ರೊಳಗಿಟ್ಟು ಜೀವಿ ಇದ್ದು ಹೇಳಿದ್ರೆ ಅವ್ರ ಮಾಸ್ತರ್ಗಳು, ಏನೇ 3 ಆವರಣದ ಬ್ರಹ್ಮಾಂಡ ಹೇಳಕತ್ತಿ,
ಹೌದು ಅಪ್ಪ. ಹೌದು. ಏನತ್ತ? ಹೌದು.
ಮತ್ತೆ ನಾ 7 ಆವರಣದ ಬ್ರಹ್ಮಾಂಡ ಹೇಳಕತ್ತಾನಿ.
ದೊಡ್ಡ ಕನ್ನಡ ಶಾಲೆ ಮಾಸ್ತರ್ ಅವ್ರು ಕಂಡು ಹಾ
ನೋಡ, ಕಣ್ಣಿಗೆ ಕಾಣಾಕ ಇದು ಭೂಮಿ ಅದ, ನಡಕಿಂದ ಅವಕಾಶ ಅಂದಾರು, ಮ್ಯಾಲಿಂದ ಸ್ವರ್ಗ ಅಂದಾರು.
ಹೌದು.
ನಿನ್ನ 7 ಆವರಣದ ಬ್ರಹ್ಮಾಂಡ ಎಲ್ಲಿ ಐತಿ, ಅದಕ್ಕೆ ಏನೇನು ಅಂದಾರ ನನಗೆ ತೋರ್ಸು.
ತೋರ್ಸಬೇಕು ಹೇಳುದು.
ಇಲ್ಲೇ ಇರ್ಬೇಕದ. ನಾ ಹೆಂಗೆ ತೋರ್ಸಾಕತ್ತ ನೋಡಿದ, ಕೆಳಗಿಂದ ಭೂಮಿ ಐತಿ, ನಡುವಿಂದ ಆಕಾಶ ಐತಿ, ಮ್ಯಾಲಿಂದ ಸ್ವರ್ಗ ಐತಿ.
ಅಡೇ ಸ್ವರ್ಗ ಮ್ಯಾಲೆ ಸ್ವರ್ಗ.
ಹಿಂಗ ನಾ ಹೆಂಗ ತೋರ್ಸಾಕತ್ತಲ್ಲ, ಹಿಂಗ ನಿನ್ನ 7 ಆವರಣದವಲ್ಲ, 7 ಆವರಣದ ಅದು ಎಲ್ಲೈತಿ ಬ್ರಹ್ಮಾಂಡ ಮೊದಲು ಹೇಳ.
ಹಾ, ಅವನ್ನೆಲ್ಲ ತೋರ್ಸಬೇಕ. ಹೇಳಬೇಕ, ಹೇಳಿದ್ರ ನಾ
ಈ ಬ್ರಹ್ಮಾಂಡ ನಮ್ಮದೈತಿ.
ಹಾ, ಈ ಬ್ರಹ್ಮಾಂಡ ನಮ್ಮದೈತಿ.
ನಿನಗೆ ಉದಾಹರಣೆ ಕೊಟ್ಟು ಕೊಟ್ಟು ಹೇಳೇನಿ, ಹೆಂಗ ಹೇಳೇನಿ?
ಹೆಂಗ್ರಿಪ್ಪ?
ಬ್ರಹ್ಮದೇವರ ಮೊಟ್ಟ ಮೊದಲು ಹೆಣ್ಣ ಗಂಡ ಹುಟ್ಟಿಸಿದ.
ಹೌದು.
ಗಂಡ ಮಗನ ಕೈಯಾಗ ತಾಳಿ ಕೊಟ್ಟು ಹೆಣ್ಣು ಮಗಳ ಕೊಳ್ಳಾಗ ತಾಳಿ ಕಟ್ಟಾಕಚ್ಚನ. ಈ 3 ಗಂಟೆ ಹಾಕಚ್ಚನ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥವು.
ಮೂರು ಮೂರು ಗಂಟೆ.
ಅವಾಗ ಹಾಕಿರ್ತಕ್ಕಂಥ ಬ್ರಹ್ಮ ಗಂಟೆ ಇವತ್ತ ಮದುವೆ ಆದ್ರೂ ನೀವು 3 ಗಂಟೆ ಹಾಕ್ತೀರಿ, ನಾವು 3 ಗಂಟೆ ಹಾಕ್ತು.
ಹೌದು, ಹಂಗ ಹಂಗ ಬಂದದ ರೂಲ್ಸ್ ಬಂದ.
ಹೌದಿಲ್ಲ? ಅವಾಗ ನಡೆದಿರ್ತಕ್ಕಂಥದ್ದು ಈಗ ಸದ್ಯ ಭೂಮಿ ಮೇಲೆ ಐತಿಪ್ಪ ಅಂತಂದ್ರೆ ಈ ಭೂಮಿ ನಮ್ಮದು ಮಾಸ್ತರ.
ಹೌದು.
ಮತ್ತೆ ನಿನ್ನ 7 ಆವರಣ ಬ್ರಹ್ಮಾಂಡ ಎಲ್ಲೈತಿ, ಅದಕ್ಕೆ ಯಾವ್ಯಾವ ಏನು ಆಕಾಶ ಅಂದ್ರು, ಸ್ವರ್ಗ ಅಂದ್ರು, ಭೂಮಿ ಅಂದ್ರು, ಅವು 7ಕ್ಕೂ ಏನೇನು ಹೆಸರದಾವ, ಅವು ಎಲ್ಲಿದಾವ ನನಗೆ ತೋರಿಸ್ಬೇಕು.
ಹಾ ಹಾ, ಬೇಕ್ರಲ್ಲ. ಹೌದು, ತೋರ್ಸ್ಬೇಕ್ರಲ್ಲ ಹುಡ್ಕ್ಯಾಡಿ.
ತೋರಿಸಿ ದೈವಕ್ಕೆಲ್ಲ ತೋರಿಸಿ, ಇಂತಲ್ಲಿದಾವ್ರಿ ಅಂತೇಳಿ ದೈವದವರಿಗೆಲ್ಲ ತೋರಿಸಿ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗು.
ಸಬಾಯ್, ಹೋಗ್ರಿ.
ಹೌದಿಲ್ಲ? ಸಮಯ ಭಾಳ ಆಗ್ಯದ.
ಹಾ, ಸಾಕ್ರಿ.
ಹೌದಿಲ್ಲ?
ಹೌದು,
ನಮ್ಮ ಕಮಿಟಿಯವರು ಇನ್ನೂ ಏನೇನು ಆಮೇಲೆ ರೂಲ್ಸ್ಗಳು ಅವ್ರೂ ಭಾಳ ಹಂತೈತಿ.
ಆಯ್ತು ಆಯ್ತ್ರಿ.
ಹೌದಿಲ್ಲ?
ಹೌದು.
ನೋಡೋಣ, ಇನ್ನೊಂದು ಚಾಲ್ ಹಾಡಿ ಸರಿಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹಾ, ಮುಂದೆ ಹಂಗೆ
ಮುಂದಿನ ಪಾಳೆ ಒಳಗೆ ಏನೇನು ಮಾತಾಡ್ತಾರೆ, ಏನೇನು ಹಾಡ್ತಾರೆ ನೋಡ್ಕೊಂಡು ಯಥಾ ಪ್ರಕಾರ ಮತ್ತೆ ಸೇವಾ ಮಾಡಕ್ಕೆ ರೆಡಿ ಆಗಿರ್ನು.
ಹಾ ಹಾ, ಸೇವೆ ಮಾಡಿ ಮತ್ತೆ ಬಜೆಟ್ ಮಾಡಿ ಕೊಡೋಣ. ನಾವು ಮಾಡಿ.
Hello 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 hello. ಹರರ ಹೆಣ್ಣ ಹಾಡು ಪೋರಿ, ಅಳಬ್ಯಾಡ ನನ್ನ ಬಂಗಾರಿ. ಹರರ ಹೆಣ್ಣ ಹಾಡು ಪೋರಿ, ಅಳಬ್ಯಾಡ ನನ್ನ ಬಂಗಾರಿ. ನೋಡಬ್ಯಾಡ ನನ್ನ ಹೊಳಿ ಮಾರಿ, ನೋಡಬ್ಯಾಡ ನನ್ನ ಹೊಳಿ ಮಾರಿ.
ಅರೆ ಹೆಣ್ಣಾಡು ಪೋರಿ, ಅಳಬೇಡ ನನ್ನ ಬಂಗಾರಿ. ಅರರೆ ಹುಡುಗಿ ಹೆಣ್ಣಾಡು ಪೋರಿ, ಅಳಬ್ಯಾಡ ನನ್ನ ಬಂಗಾರಿ. ನೋಡಬ್ಯಾಡ ಹೊಳ್ಳಿ ನನ್ನ ಮಾರಿ, ನೋಡಬ್ಯಾಡ ಹೊಳ್ಳಿ ನನ್ನ ಮಾರಿ.
ಹರರ ಹೆಣ್ಣ ಹಾಡು ಪೋರಿ, ಅಳಬ್ಯಾಡ ನನ್ನ ಬಂಗಾರಿ. ಹರರ ಹೆಣ್ಣ ಹಾಡು ಪೋರಿ, ಅಳಬ್ಯಾಡ ನನ್ನ ಬಂಗಾರಿ. ನೋಡಬ್ಯಾಡ ನನ್ನ ಹೊಳಿ ಮಾರಿ, ನೋಡಬ್ಯಾಡ ನನ್ನ ಹೊಳಿ ಮಾರಿ.
ಅರೆ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ. ಹೆಣ್ಣ ಹೆಣ್ಣಾಡು ಪೋರಿ, ಅಳಬ್ಯಾಡ ನನ್ನ ಬಂಗಾರಿ.
ನನ್ನ ಬಂಗಾರಿ
ನೋಡಬ್ಯಾಡ ಹೊಳ್ಳಿ ನನ್ನ ಮಾರಿ, ನೋಡಬ್ಯಾಡ ಹೊಳ್ಳಿ ಮಾರಿ.
ಏ ಜಾಗನೂರು ಹುಡುಗರ ಹಾಡ ಕೇಳಿದ್ರೆ ಹಿಡಿಬೇಕುಂಗ, ಮೇಘ ರಾಜ ಮೇಲೆ ಬಂದು ಮಣಿಯ ಸುರಿದಂಗ.
ಏ ಜಾಗನೂರ ಹುಡುಗರ ಹಾಡ ಕೇಳಿ ಹಿಡಿಬೇಕ ಗುಂಗ, ಮೇಘರಾಜ ಕೆಳಗ ಬಂದ್ ಮಳೆ ಸುರಿದಂಗ.
ಏ ಜಾಗನೂರು ಹುಡುಗರ ಹಾಡ ಕೇಳಿದ್ರ ಹಿಡಿಬೇಕ ಗುಂಗ, ಮೇಘರಾಜ ಮೇಲೆ ಬಂದು ಮಣಿಯ ಸುರಿದಂಗ.
ಏ ಜಾಗನೂರ ಹುಡುಗರ ಹಾಡ ಕೇಳಿ ಹಿಡಿಬೇಕ ಗುಂಗ, ಮೇಘರಾಜ ಕೆಳಗ ಬಂಗ ಮಳೆಯ ಸುರಿದಂಗ.
ಏ ಗಡಗೋಡು ಗಡಗೋಡು ಸಿಡ್ಲಿ ಹೊಡೆದಂಗ.
ಏ ಗಾಡಗೂಡು ಗಾಡಗೂಡು ಸಡ್ಡ ಹೊಡೆದಂಗ.
ಏ ಗಡಗೋಡು ಗಡಗೋಡು ಸಿಡ್ಲಿ ಹೊಡೆದಂಗ.
ಏ ಗಾಡಗೂಡು ಗಾಡಗೂಡು ಸಿಡ್ಲ ಹೊಡೆದಂಗ.
ಏ 12 ಮಂದಿ ಹಣೆನಿ ಬಡ್ಕೊಂಡು ಕುತ್ಕೊಂಡ್ ಹತ್ತಂಗ. ಅರೇ ರೇ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ನನ್ನ ಹೊಳಿ ಮಾರಿ.
ಅರರೆ ಹೆಣ್ಣಾಡು ಪೋರಿ, ಅಳಬೇಡ ನನ್ನ ಬಂಗಾರಿ. ಅಳ ಹೆಣ್ಣ ಹೆಣ್ಣಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬ್ಯಾಡ ಹೊಳ್ಳಿ ನನ್ನ ಮಾರಿ, ನೋಡಬ್ಯಾಡ ಹೊಳ್ಳಿ ನನ್ನ ಮಾರಿ.
ಏ ಜಾಗನೂರ ಹುಡುಗರ ಹಾಡಾಕಿ ಹಿಡಿಬೇಕ ಗುಂಗ, ಮೇಘರಾಜ ಮೇಲೆ ಬಂದು ಮೈಯ ಸುರಿದಂಗ.
ಏ ಜಾಗ ಹುಡುಗರ ಹಾಡ ಕೇಳಿ ಹಿಡಿಬೇಕ ಗುಂಗ, ಮೇಘರಾಜ ಕೆಳಗೆ ಬಂದ್ ಮಳಿ ಸುರಿದಂಗ.
ಏ ಜಾಗನೂರ ಹುಡುಗರ ಹಾಡ ಕೇಳಿದ್ರ ಹಿಡಿಬೇಕ ಗುಂಗ, ಮೇಘರಾಜ ಮೇಲೆ ಬಂದು ಮೈಯ ಸುರಿದಂಗ.
ಏ ಹುಡುಗರ ಹಾಡ ಕೇಳಿ ಹಿಡಿಬೇಕ ಗುಂಗ, ಮೇಘರಾಜ ಕೆಳಗೆ ಬಂದು ಮಳೆ ಸುರಿದಂಗ.
ಏ ಗಡಗೋಡು ಗಡಗೋಡು ಸಿಡ್ಲಿ ಹೊಡೆದಂಗ.
ಏ ಗಡಗೂಡು ಗಡಗೂಡು ಸಿಡ್ಲ ಹೊಡೆದಂಗ.
ಏ ಗಡಗೋಡು ಗಡಗೋಡು ಸಿಡ್ಲಿ ಹೊಡೆದಂಗ.
ಏ ಗಡಗೂಡು ಗಡಗೂಡು ಸಿಡ್ಲ ಹೊಡೆದಂಗ.
ಏ 12 ಮಂದಿ ಹಣೆನಿ ಬರ್ಕೊಂಡು ಕುತ್ಕೊಂಡ ಹತ್ತಂಗ. ಅರೇ ರೇ ಹೆಣ್ಣ ಹಾಡು ಬೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಒಳಿ ಮಾರಿ, ನೋಡಬೇಡ ನನ್ನ ಒಳಿ ಮಾರಿ.
ಅರರೆ ಹೆಣ್ಣಾಡು ಪೋರಿ, ಅಳಬ್ಯಾಡ ನನ್ನ ಬಂಗಾರಿ. ಅರರೆ ಹೆಣ್ಣಾಡು ಪೋರಿ, ಅಳಬ್ಯಾಡ ನನ್ನ ಬಂಗಾರಿ, ನೋಡಬ್ಯಾಡ ಒಳೆ ಮಾರಿ, ನೋಡಬ್ಯಾಡ ಹೊಳಿ ನನ್ನ ಮಾರಿ.
ಏ ಬ್ಯಾಕ ಹುಡುಗಿ ಹಾಡ ಹಾಡ ಯಾರು ತಿಳಿದಂಗ, ಶಿವ ಪೂಜೆ ಒಳಗಾಗಿ ಒಂದ್ ಕೊರ್ಕೊರ್ ಅಂದಂಗ.
ಹುಡುಗಿ ಹಾಡಾಗಿ ಹಿಡಬೇಕ ಗುಂಗ, ಬಯದಿಂದ ಜೋಡಿ ಎದೆ ಕುಣದಂಗ.
ಏ ಬ್ಯಾಕಳ ಹುಡುಗಿ ಹಾಡ ಹಾಡ ಯಾರಿಗೂ ತಿಳಿದಂಗ, ಶಿವ ಪೂಜೆ ಹೋಗಕ್ಕಾಗಿ ಬಂದು ಕರ್ಕರ್ ಅಂದಂಗ.
ಏ ಬೆಕ್ಕಳು ಹುಡುಗಿ ಹಾಡ ಹಾಡ ಯಾರ್ದೋ ತಿಳಿದಂಗ, ಶಿವ ಪೂಜೆಯಲ್ಲಿ ಬಂದು ಕುಣದಂಗ.
ಏ ಹದಿನ ಮಂದಿ ಏ ಧಂಗಡ ಬಂಗಡ, ಏ ದಂಗಡ ಬಂಗಡ ದಂಗಡ ಬಂಗಡ ಕತ್ತಿ ಕುಣದಂಗ.
ಬಂಗಡ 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 ಕತ್ತೆ ಕುಣದಂಗ.
ಏ ದಂಗಡ ಬಂಗಡ ದಂಗಡ ಬಂಗಡ ಕತ್ತಿ ಕುಣದಂಗ.
ಏ ಲಂಗಡ ಬಂಗಡ ಲಂಗಡ ಬಂಗಡ ಕತ್ತೆ ಕುಣದಂಗ.
ಏ 12 ಮಂದಿ 12 ಬಡ್ಕೊಂಡು ಕುತ್ಕೊಂಡ ತಂಗ. ಅರೇ ರೇ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ನನ್ನ ಹೊಳಿ ಮಾರಿ.
ಅರೆ ಹೆಣ್ಣಾಡು ಪೋರಿ, ಅಳಬೇಡ ನನ್ನ ಮಾದು ಬಂಗಾರಿ. ಅರೆ ಹೆಣ್ಣಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬ್ಯಾಡ ಒಳ್ಳಿ ಮಾರಿ, ನೋಡಬ್ಯಾಡ ಒಳ್ಳಿ ನನ್ನ ಮಾರಿ.
ಏ ಬ್ಯಾಕಳ ಹುಡುಗಿ ಹಾಡ ಹಾಡ ಯಾರಿಗೂ ತಿಳಿದಂಗ, ಶಿವ ಪೂಜೆಗಾಗಿ ಬಂದು ಕರ್ಕರ್ ಅಂದಂಗ.
ಏ ಬಾಗಲು ಹುಡುಗಿ ಹಾಡ ಹಾಡ ಯಾರು ತಿಳಿದಂಗ, ಶಿವ ಪೂಜೆಯಲ್ಲಿ ಬಂದು ಕುಣದಂಗ.
ಏ ದಂಗಡ ಬಂಗಡ ದಂಗಡ ಬಂಗಡ ಕತ್ತಿ ಕುಣದಂಗ.
ಬಂಗಡ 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 ಕತ್ತಿ ಕುಣದಂಗ.
ಏ ದಂಗಡ ಬಂಗಡ ದಂಗಡ ಬಂಗಡ ಕತ್ತಿ ಕುಣದಂಗ.
ಬಂಗಡ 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 ಕತ್ತಿ ಕುಣದಂಗ.
ಏ 18 ಮಂದಿ ಹನಿಯನ್ನು ಹಿಡ್ಕೊಂಡು ಕುತ್ಕೊಂಡ ತಂಗ. ಅರೇ ರೇ ಎಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ನನ್ನ ಹೊಳಿ ಮಾರಿ.
ಅರೆ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ. ಅರೆ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ಹೊಳಿ ಮಾರಿ.
ಏ ಮೊಟ್ಟ ಮೊದಲ ಹುಟ್ಟಿನ ಸ್ಥಿತಿ ಜ್ಯೋತಿ ಉರಿದಂಗ, ಕಣ್ಣಿಲ ಹುಡುಗಿ ನೋಡಕ ವಾದ್ರ ಇದ್ದು ಕಾಣದಂಗ.
ಏ ಮೊಟ್ಟ ಮೊದಲ ಶಿವ ಹಿಂದೆ ಬಂದಂಗ, ಮೊಟ್ಟ ಮೊದಲ ಶಿವ ಬಂದು ಕುಣದಂಗ.
ಏ ಹಿಡ್ಕೋಕ ವಾದ್ರ ಹುಡುಗಿ ಕೈ ಸಿಗದಂಗ.
ಬಂಗಡ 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 ಕತ್ತೆ ಕುಣದಂಗ.
ಏ ಹಿಡ್ಕೋಕ ಹೋದಾರ ಹುಡುಗಿ ಕೈ ಸಿಗದಂಗ.
ಏ ಹಿಡ್ಕೋದಾರ ಅವಳಿಗೆ ಕೈಗೆ ಸಿಗದಂಗ.
ಏ ಕುರ್ಮ ಪೂರ್ಣ ಮೂರನೇ ಭಾಗ ಹೇಳ್ತತಿ ಹೆಂಗ. ಅರೆ ರೇ ಹೆಣ್ಣ ಹಾಡು ಬೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ನನ್ನ ಹೊಳಿ
ಅರಳೆ ಹೆಣ್ಣ ಹಾಡು ಪೋರೆ, ಅಳಬೇಡ ನನ್ನ ಬಂಗಾರಿ. ಅರಳೆ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ. ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ಹೊಳಿ ಮಾರಿ.
ಏ ಮೊಟ್ಟ ಮೊದಲ ಹುಟ್ಲ ಸ್ಥಿತಿ ಜ್ಯೋತಿ ಉರ್ದಂಗ, ಕಣ್ಣಿಲ ಹುಡುಗಿ ನೋಡಕವಾದ್ರ ಇದ್ದು ಕಾಣದಂಗ.
ಏ ಮೊಟ್ಟ ಮೊದಲ ವಿಷ್ಣು ಸುತ್ತಕೊಂಡಂಗ, ನೋಡಕ್ ಹೋದ್ರ ಹುಡುಗಿ ಕೈಗೆ ಸಿಗದಂಗ.
ಏ ಹಿಡ್ಕೋಕಾದಾರ ಹುಡುಗಿ ಕೈಗೆ ಸಿಗದಂಗ.
ಏ ಹಿಡ್ಕೋಕ್ ಹೋದರ ಹುಡುಗಿ ಕೈಗೆ ಸಿಗದಂಗ.
ಏ ಹಿಡ್ಕೋಕಾದಾರ ಹುಡುಗಿ ಕೈಗೆ ಸಿಗದಂಗ.
ಏ ಹಿಡ್ಕೋಕ್ ಹೋದರ ಹುಡುಗಿ ಕೈಗೆ ಸಿಗದಂಗ.
ಏ ಕುರ್ಮ ಪೂರ್ಣ ಮೂರನೇ ಭಾಗ ಹೇಳ್ತತಿ ಹೆಂಗ. ಅರೆ ಹೆಣ್ಣ ಆಡು ಬೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ನನ್ನ ಹೊಳಿ ಮಾರಿ.
ಅರೆರೆ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ. ಅರೆರೆ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ. ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ಹೊಳಿ ಮಾರಿ.
ಏ ಜಗನೂರು ಊರಾಗ ಬೀರನ ಜ್ಯೋತಿರಲಿಂಗ, ಜಗದ ಮ್ಯಾಲ ಜಾಹೀರಾತು ಹಾಡ್ಕಿಯ ಸಂಘ.
ಜಗನೂರ ಊರಾಗ ಬಿರ ನೆಣದಾಗ ದೇಶಕ್ಕ ಜಾಹೀರಾತು ಹಡ್ಕಿಗೆ ಸಂಘ.
ಏ ಜಗನೂರು ಊರಾಗ ಬೀರನ ಜ್ಯೋತಿರಲಿಂಗ, ಜಗದ ಮ್ಯಾಲ ಜಾಹೀರಾತು ಹಾಡ್ಕಿಯ ಸಂಘ.
ಏ ಜಗನೂರ ಊರಾಗ ಬೀರ ಜ್ಯೋತಿರಲಿಂಗ, ದೇಶಕ್ಕ ಜಾಹೀರಾತ್ ಹಡ್ಕಿ ಸಂಘ.
ಏ ಮೆಳವಕ್ಕೆ ಮುತ್ತು ಕವಿಯ ಕೇಳಿದ್ರೆ ಹಿಡಿಬೇಕ ಗುಂಗ.
ಏ ಮೆಳವಂಕಿ ಮುತ್ತು ಕವಿಯ ಗೆಳೆಯರು ಹಿಡಿಬೇಕು ಗುಂಗ.
ಏ ಮೆಳವಕ್ಕೆ ಮುತ್ತು ಪದಗಳ ಕೇಳಿದ್ರೆ ಹಿಡಿಬೇಕ ಗುಂಗ.
ಏ ಮೆಳವಂಕಿ ಮುತ್ತು ಪದಗಳ ಹಿಡಿಬೇಕು ಗುಂಗ.
ಏ ಜಗನೂರಿ ಕಲ್ಲ ಜೇರಿ ಡೈರಿ ಹೊಡೆದಂಗ. ಅರೆ ರೇ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ನನ್ನ ಹೊಳಿ ಮಾರಿ.
ಅರೆ ಅರೆ ಹೆಣ್ಣ ಹಾಡು ಪೋರಿ, ನೋಡಬೇಡ ಹಳ್ಳಿಯ ಮಾರಿ. ಅರೆ ಹೆಣ್ಣ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ. ನೋಡಬೇಡ ನನ್ನ ಹೊಳ್ಳಿ ಮಾರಿ, ನೋಡಬೇಡ ಹೊಳ್ಳಿ ಮಾರಿ.
ಏ ಜಾಗನೂರು ಊರಾಗ ಬೀರನ ಹೆಣದನ ಜ್ಯೋತಿರಲಿಂಗ, ಜಗದ ಮ್ಯಾಲ ಜಾಹೀರಾತು ಹಡ್ಕಿಯ ಸಂಘ.
ಏ ದೇಶಕ್ಕ ಜಾಹೀರಾತು ಬೇರ ಜೊತೆಲಿಂಗ, ದೇಶಕ್ಕ ಜಾಹೀರಾತು ಹರಕಿ ಸಂಘ.
ಏ ಮೆಳಕ್ಕೆ ಮತ್ತು ಕೈಯ ಕೇಳಿದ್ರ ಹಿಡಿಬೇಕ ಗುಂಗ.
ಏ ಮೆಳವಂಕಿ ಮತ್ತು ಪದಗಳ ಕೇರೆ ಹಿಡಿಬೇಕು ಗುಂಗ.
ಏ ಮೆಳಕ್ಕೆ ಮತ್ತು ಕೈಯ ಕೇಳಿದ್ರ ಗುಂಗ.
ಏ ಮನೆಗೆ ಮುತ್ತು ಪದ ಕೇರ ಹಿಡಿಬೇಕು ಗುಂಗ.
ಕಲ್ಲ ದೇವ್ರಿ ಡೈರಿ ಹೊಡ್ದಂಗ. ಅರೆ ರೇ ಎನ್ನ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ನನ್ನ ಹೊಳಿ ಮಾರಿ, ನೋಡಬೇಡ ನನ್ನ ಹೊಳಿ ಮಾರಿ.
ಅರೆ ನನ್ನ ಹಾಳು ಪೋರಿ, ನೋಡಬೇಡ ಹಳ್ಳಿಯ ಮಾರಿ. ಅರೆ ನನ್ನ ಹಾಡು ಪೋರಿ, ಅಳಬೇಡ ನನ್ನ ಬಂಗಾರಿ, ನೋಡಬೇಡ ಹಳ್ಳಿ ನನ್ನ ಮಾರಿ, ನೋಡ ಬ್ಯಾಡ ಹೊಳ್ಳಿ ಮಾರಿ.